ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಕುರುಕ್ಷೇತ್ರ ಯುದ್ಧ ಮುಗಿದಿತ್ತು. ಎಲ್ಲಿ ನೋಡಿದ್ರೂ ಸರ್ವನಾಶವಾಗಿತ್ತು. ಸತ್ತಂತವರ ದೇಹಗಳು ರಾಶಿ ರಾಶಿಯಾಗಿ ಬಿದ್ದಿತ್ತು. ಪಾಂಡವರು ಯುದ್ಧವನ್ನ ಗೆದ್ದಿದ್ರೂ ಕೂಡ ಈ ರಕ್ತಪಾತವನ್ನ ಕಂಡು ಅವರು ತುಂಬಾ ದುಃಖ ಪಡ್ತಿದ್ರು. 100 ಜನ ಕೌರವರಲ್ಲಿ 99 ಜನ ಸಾವನ್ನಪ್ಪಿದ್ರು. ಕೌರವರ ತಾಯಿ ಗಾಂಧಾರಿ ತನ್ನ ಮಕ್ಕಳು ಸಾವನ್ನಪ್ಪಿರೋದನ್ನ ಕಂಡು ಅಳುತ್ತಾ ತೀವ್ರವಾದ ದುಃಖ ಪಡ್ತಿದ್ಲು. ಆ ಸಮಯದಲ್ಲಿ ಕೃಷ್ಣನು ಪಾಂಡವರ ಜೊತೆ ಗಾಂಧಾರಿಯನ್ನ ಸಮಾಧಾನ ಪಡಿಸಲೆಂದು ಹೋಗ್ತಾನೆ. ಆಗ ಕೃಷ್ಣನನ್ನು ಕಂಡು ಗಾಂಧಾರಿಯು ಪಾಂಡವರನ್ನ ಬಿಟ್ಟು ಕೃಷ್ಣನ ಮೇಲೆಯೇ ಕೋಪಿಸಿಕೊಳ್ಳುತ್ತಾ, ಇದೇ ಅಲ್ಲವೇ ನಿನಗೆ ಬೇಕಾಗಿದ್ದು? ಈ ವಿನಾಶವನ್ನ ಕಂಡು ನಿನಗೆ ದುಃಖವಾಗುತ್ತಿಲ್ಲವೇ ಕೃಷ್ಣ? ನಾನು ನಿನ್ನನ್ನು ಎಷ್ಟೋ ಬಾರಿ ಪೂಜಿಸಿದ್ದೇನೆ. ನೀನು ಅಂದುಕೊಂಡಿದ್ದರೆ ಈ ಯುದ್ಧವನ್ನ ಖಂಡಿತವಾಗಿಯೂ ನಿಲ್ಲಿಸಬಹುದಿತ್ತು. ಆದ್ರೆ ಯುದ್ಧವನ್ನ ನಿಲ್ಲಿಸದೆ ಎಷ್ಟೂ ಜನರ ಪ್ರಾಣ ಹೋಗೋಕೆ ಕಾರಣನಾದೆ. ಒಂದು ವೇಳೆ ನನ್ನ ಭಕ್ತಿ ನಿಜವೇ ಆಗಿದ್ದರೆ, ನನ್ನ ಪತಿಗೆ ನಾನೊಬ್ಬಳು ಒಳ್ಳೆಯ ಪತ್ನಿಯೇ ಆಗಿದ್ದರೆ, ನೀನು ಕೂಡ ನನ್ನ ರೀತಿಯೇ ನಿನ್ನ ಕಣ್ಮುಂದೆಯೇ ನಿನ್ನ ಮಕ್ಕಳು, ದ್ವಾರಕಾ ನಗರದ ಪ್ರಜೆಗಳೂ ಸೇರಿ ಎಲ್ಲರನ್ನೂ ಕಳೆದುಕೊಳ್ಳುವಂತಾಗಲಿ, ನಿನ್ನ ಯಾದವ ವಂಶ ಕೂಡ ಸರ್ವನಾಶವಾಗಲಿ ಅಂತ ಶಾಪ ಹಾಕ್ತಾಳೆ. ಆದ್ರೆ ಈ ರೀತಿ ಹೇಳಿದ ತಕ್ಷಣವೇ ಕೋಪದಲ್ಲಿ ನಾನು ಶಾಪ ಹಾಕ್ಬಿಟ್ಟೆ ಅಂತ ತಿಳಿದು ಅಳುತ್ತಾ ನನ್ನನ್ನು ಕ್ಷಮಿಸು ಅಂತ ಕೃಷ್ಣನಿಗೆ ಕ್ಷಮೆ ಕೇಳ್ತಾಳೆ. ಆಗ ಕೃಷ್ಣನು, ಗಾಂಧಾರಿ, ನಿನಗೆ ನನ್ನ ಮೇಲಿರುವ ಭಕ್ತಿ ತುಂಬಾ ಪವಿತ್ರವಾದದ್ದು. ಹಾಗೆ ಈ ವಿಶ್ವದಲ್ಲಿ ಯಾವುದೂ ಶಾಶ್ವತವಲ್ಲ. ಆದ್ದರಿಂದ ನೀನು ಹಾಕಿದ ಶಾಪ ಖಂಡಿತವಾಗಿಯೂ ನೆರವೇರುತ್ತೆ ಎನ್ನುತ್ತಾ ಮುಗುಳ್ನಗೆಯಿಂದಲೇ ಅವಳ ಶಾಪವನ್ನ ಸ್ವೀಕರಿಸ್ತಾನೆ. ಹೀಗೆ ಕುರುಕ್ಷೇತ್ರ ಯುದ್ಧ ಮುಗಿದು 36 ವರ್ಷಗಳ ನಂತರ ಗಾಂಧಾರಿಯ ಶಾಪ ಯಾದವ ಕುಲಕ್ಕೆ ಪ್ರಭಾವ ಬೀರಲು ಶುರುವಾಗುತ್ತೆ. ಶ್ರೀಕೃಷ್ಣನ ದ್ವಾರಕೆಯಲ್ಲಿದ್ದ ಯಾದವರು ಅಹಂಕಾರದಿಂದ ವರ್ತಿಸೋಕೆ ಶುರು ಮಾಡ್ಕೊಳ್ತಾರೆ. ಅದೇ ರೀತಿ ಹೀಗೆ ಒಂದು ದಿನ ಋಷಿಮುನಿಗಳಾದಂಥ ವಸಿಷ್ಠರು, ದೂರ್ವಾಸ ಮುನಿಗಳು, ವಿಶ್ವಾಮಿತ್ರರು, ಈ ರೀತಿಯ ಮಹಾನ್ ಋಷಿಮುನಿಗಳು ದ್ವಾರಕೆಗೆ ಬರ್ತಾರೆ. ಈ ಮಹರ್ಷಿಗಳನ್ನ ಕಂಡಂತ ಕೆಲ ಯಾದವರು ಋಷಿಗಳನ್ನ ಅಪಹಾಸ್ಯ ಮಾಡೋಕೆ ಕೃಷ್ಣನ ಮಗನಾದ ಸಾಂಬನನ್ನ ಹೆಣ್ಣಿನ ರೀತಿ ಅಲಂಕಾರ ಮಾಡಿ ಗರ್ಭಿಣಿಯ ಹಾಗೆ ವೇಷ ಹಾಕಿ ಋಷಿಗಳ ಹತ್ರ ಕರ್ಕೊಂಡ್ಬರ್ತಾರೆ. ಆಗ ಗರ್ಭವತಿಯ ರೀತಿ ವೇಷ ಹಾಕಿದ್ದ ಸಾಂಬನನ್ನ ತೋರಿಸಿ, ಓ ಋಷಿಗಳೇ, ನಿಮಗೆ ಅಷ್ಟು ದೊಡ್ಡ ಜ್ಞಾನ ಇರೋದು ನಿಜವೇ ಆದ್ರೆ ಈ ಮಹಿಳೆಗೆ ಗಂಡು ಮಗು ಹುಟ್ಟುತ್ತಾ ಅಥವಾ ಹೆಣ್ಣು ಮಗು ಹುಟ್ಟುತ್ತಾ ಹೇಳಿ ನೋಡೋಣ ಅಂತ ಕೇಳ್ತಾರೆ. ಆಗ ಅಪಾರ ಜ್ಞಾನವನ್ನ ಹೊಂದಿದ್ದ ಆ ಋಷಿಗಳು ಗರ್ಭವತಿಯ ವೇಷ ಹಾಕಿರೋದು ಒಬ್ಬ ಗಂಡಸು ಅಂತ ತಿಳಿದು ತಮಗೆ ಇವರೆಲ್ಲರೂ ಅವಮಾನ ಮಾಡ್ತಿದ್ದಾರೆ ಅಂತ ಅನ್ಕೊಂಡು ಕೋಪದಿಂದ ನಿನ್ನ ಹೊಟ್ಟೆಯಲ್ಲಿ ಭಯಂಕರವಾದಂಥ ಗದೆ ಅಥವಾ ಉಕ್ಕಿನ ಆಯುಧ ಜನಿಸುತ್ತೆ ಹಾಗೂ ಆ ಆಯುಧವೇ ನಿಮ್ಮ ವಂಶವನ್ನ ನಿರ್ವಂಶ ಮಾಡುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗಲೂ ಕೂಡ ಅವರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಈ ಋಷಿಗಳಿಗೆ ಜ್ಞಾನವಷ್ಟೇ ಅಲ್ಲ ಬುದ್ಧಿ ಕೂಡ ಇಲ್ಲ ಅಂತ ಗೇಲಿ ಮಾಡ್ತಾರೆ. ಆದರೆ ಋಷಿಗಳು ಹೇಳ್ದಂತೆ ಸಾಂಬ ಒಂದು ಉಕ್ಕಿನ ಆಯುಧಕ್ಕೆ ಜನ್ಮವನ್ನ ಕೊಟ್ಟೇ ಬಿಡ್ತಾನೆ. ಅದನ್ನ ಕಂಡ ಅವರೆಲ್ಲರೂ ಭಯಪಟ್ಟು ಆ ಉಕ್ಕಿನ ಆಯುಧವನ್ನ ಪುಡಿ ಮಾಡ್ತಾರೆ. ಆದ್ರೆ ಕೊನೆಗೆ ಸ್ವಲ್ಪ ಭಾಗವನ್ನ ಪುಡಿ ಮಾಡೋಕೆ ಆಗೋದಿಲ್ಲ. ಆ ಪುಡಿಯನ್ನ ಮತ್ತು ಹಾಗೆ ಉಳಿದಿದ್ದ ಒಂದು ತುಂಡನ್ನ ಸಮುದ್ರದಲ್ಲಿ ತಗೊಂಡು ಹೋಗಿ ಸುರಿತಾರೆ. ಹಾಗೆ ನಮಗೆ ಎದುರಾಗಿದ್ದ ಒಂದು ದೊಡ್ಡ ಸಮಸ್ಯೆ ನಮ್ಮಿಂದ ದೂರವಾಯಿತು ಅಂದ್ಕೊಂಡು ಹಾಯಾಗಿರ್ತಾರೆ. ಆದರೆ ಅವರು ಪುಡಿ ಮಾಡೋಕ್ಕಾಗದೆ ಹಾಗೆ ಸಮುದ್ರಕ್ಕೆ ಹಾಕಿದ್ದಂಥ ಆ ಒಂದು ಚಿಕ್ಕ ತುಂಡನ್ನ ಒಂದು ಮೀನು ನುಂಗಿಬಿಡುತ್ತೆ. ಆಗ ಜರ ಅನ್ನೋಂಥ ಒಬ್ಬ ಬೇಟೆಗಾರ ಮೀನುಗಳನ್ನ ಹಿಡಿಬೇಕಾದ್ರೆ ಆ ತುಂಡನ್ನ ನುಂಗಿದ್ದಂಥ ಮೀನು ಅವನಿಗೆ ಸಿಗುತ್ತೆ. ನಂತರ ಅದರ ಹೊಟ್ಟೆಯಲ್ಲಿದ್ದ ಚೂಪಾದ ಉಕ್ಕಿನ ತುಂಡನ್ನ ಕಂಡು ಅದನ್ನ ಬಳಸಿ ಒಂದು ವಿಷಪೂರಿತವಾದಂಥ ಬಾಣವನ್ನ ತಯಾರು ಮಾಡ್ಕೊಳ್ತಾನೆ. ಅದೇ ರೀತಿ ಯಾದವ ಕುಲದ ಅಂತ್ಯದ ದಿನಗಳೂ ಸಹ ಹತ್ತಿರವಾಗ್ತಿತ್ತು. ಹೀಗೆ ಒಂದು ದಿನ ಯಾದವರು ಸಮುದ್ರ ತೀರಕ್ಕೆ ಹೋಗಿ ಮದ್ಯವನ್ನ ಸೇವಿಸುತ್ತಾ ಕುಳಿತುಕೊಳ್ತಾರೆ. ಹಾಗೆ ಮದ್ಯವನ್ನ ಕುಡಿದಿದ್ರಿಂದ ಅದರ ಮತ್ತಿನಲ್ಲಿ ಒಬ್ಬರನ್ನೊಬ್ಬರು ಬೈಕೊಳ್ತಾ ಆಡ್ಕೊಳ್ತಾ ಎಲ್ಲರೂ ಅವರವರೇ ಕಿತ್ತಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಈ ರೀತಿ ಅವರು ಒಬ್ಬರನ್ನ ಮತ್ತೊಬ್ಬರು ಸಾಯಿಸ್ತಾ ಎಲ್ಲರೂ ಕೂಡ ಸಾವನ್ನಪ್ತಾರೆ. ಹೀಗೆ ಗಾಂಧಾರಿ ಶಾಪ ಕೊಟ್ಟಂತೆಯೇ ಯಾದವರಲ್ಲಿ ಅಣ್ಣ ತಮ್ಮಂದಿರೇ ಒಬ್ಬರನ್ನೊಬ್ಬರು ಕಿತ್ತಾಡ್ಕೊಂಡು ಸಾವನ್ನಪ್ಪಿದ್ರು. ತುಂಬಾ ಕಡಿಮೆ ಜನ ಮಾತ್ರ ಬದುಕಿದ್ರು. ಇದನ್ನ ಗಮನಿಸಿದ ಕೃಷ್ಣನು ತನ್ನ ಅವತಾರ ಕೂಡ ಭೂಮಿಯ ಮೇಲೆ ಮುಗಿದು ಹೋಗುವ ಸಮಯ ಹತ್ತಿರ ಬಂದಿದೆ ಅಂತ ಅನ್ಕೊಳ್ತಾನೆ. ಅದೇ ಸಮಯದಲ್ಲಿ ಕೃಷ್ಣನಿಗೆ ದೂರ್ವಾಸ ಮುನಿ ಹಾಕಿದ್ದಂಥ ಶಾಪ ನೆನಪಿಗೆ ಬರುತ್ತೆ. ಅದೇನೆಂದ್ರೆ, ಒಂದು ಬಾರಿ ಕೃಷ್ಣನನ್ನು ನೋಡಲೆಂದು ದೂರ್ವಾಸ ಮುನಿ ಬರ್ತಾರೆ. ಆಗ ಕೃಷ್ಣನು ದೂರ್ವಾಸ ಮುನಿಗೆ ಪಾಯಸವನ್ನ ನೀಡ್ತಾನೆ. ಕೃಷ್ಣನ ಆತಿಥ್ಯವನ್ನ ಖುಷಿಯಿಂದ ಸ್ವೀಕರಿಸಿದ ದೂರ್ವಾಸ ಮುನಿ ಕೃಷ್ಣನಿಗೆ ಈ ರೀತಿ ಹೇಳ್ತಾರೆ, ಕೃಷ್ಣ, ನಾನು ಸೇವಿಸಿರುವ ಈ ಪಾಯಸದಲ್ಲಿ ಸ್ವಲ್ಪ ಪಾಯಸ ಹಾಗೇ ಉಳಿದಿದೆ, ಅದನ್ನ ನಿನ್ನ ಮೈಗೆಲ್ಲ ಲೇಪಿಸಿಕೋ ಅಂತ ಹೇಳ್ತಾರೆ. ಆಗ ದೂರ್ವಾಸ ಮುನಿಯ ಈ ವಿಚಿತ್ರವಾದಂಥ ಮಾತುಗಳನ್ನು ಕಂಡು ಅಲ್ಲಿದ್ದವರೆಲ್ಲ ತನ್ನ ಎಂಜಲನ್ನ ಕೃಷ್ಣನಿಗೆ ಲೇಪಿಸಿಕೋ ಎಂದು ಹೇಳುತ್ತಿರುವ ದೂರ್ವಾಸ ಮುನಿಗೆ ಇನ್ನೆಷ್ಟು ಅಹಂಕಾರವಿರ್ಬೋದು ಅಂತ ಕೋಪಿಸ್ಕೊಳ್ತಾರೆ. ಆದರೆ ಕೃಷ್ಣ ಮಾತ್ರ ಯಾವುದಕ್ಕೂ ಕೋಪಿಸಿಕೊಳ್ಳದೆ ಅದನ್ನ ಮಹಾಪ್ರಸಾದ ಅಂತ ಅನ್ಕೊಂಡು ಭಕ್ತಿಯಿಂದ ಆ ಪಾಯಸವನ್ನ ತನ್ನ ಮೈಗೆಲ್ಲ ಲೇಪಿಸಿಕೊಂಡ. ಆದರೆ ತನ್ನ ಕಾಲಿನ ಭಾಗಕ್ಕೆ ಮಾತ್ರ ಅದನ್ನ ಹಚ್ಚಿಕೊಳ್ಳದೆ ಸುಮ್ಮನಾದ. ಏಕೆಂದರೆ ದೂರ್ವಾಸ ಮುನಿಗಳು ಸೇವಿಸಿದ್ದಂಥ ಆ ಪಾಯಸವನ್ನ ತನ್ನ ಪಾದಗಳಿಗೆ ಲೇಪಿಸಿಕೊಂಡು ಅದಕ್ಕೆ ಅವಮಾನ ಮಾಡಿದಂತಾಗುತ್ತೆ ಅನ್ನೋ ಕಾರಣಕ್ಕೆ ಅವನ ಪಾದಗಳಿಗೆ ಬಿಟ್ಟು ಮತ್ತೆಲ್ಲ ಭಾಗಗಳಿಗೆ ಲೇಪಿಸಿಕೊಂಡಿದ್ದ. ಆದರೆ ಅದನ್ನ ಅರಿಯದ ದೂರ್ವಾಸ ಮುನಿಗಳು ತನ್ನ ಆದೇಶವನ್ನ ನೀನು ಸರಿಯಾಗಿ ಪಾಲನೆ ಮಾಡಲಿಲ್ಲ ಅಂತ ಕೋಪಿಸಿಕೊಂಡು, ಕೃಷ್ಣ, ನಿನ್ನ ದೇಹದಲ್ಲಿ ನಿನಗೆ ಎಲ್ಲೇ ಗಾಯವಾದರೂ ನಿನಗೆ ಏನೂ ಆಗುವುದಿಲ್ಲ, ಆದರೆ ನಿನ್ನ ಪಾದಗಳಿಂದಲೇ ನೀನು ಸಾವನ್ನಪ್ಪುವ ಹಾಗೆ ಆಗ್ಲಿ ಅಂತ ಶಾಪ ಕೊಟ್ಟರು. ಆ ಮಾತುಗಳು ಕೋಪದಿಂದ ಹೇಳಿದ್ದ ಅಥವಾ ವಿಧಿಯೇ ಅವರ ಬಾಯಿಂದ ಆ ಮಾತುಗಳನ್ನು ಆಡಿಸಿದ್ದ ಗೊತ್ತಿಲ್ಲ. ಇದನ್ನ ನೆನಪಿಸ್ಕೊಂಡು ಕೃಷ್ಣನು ಸುಮ್ಮನೆ ಕೂತು ಬಿಡ್ತಾನೆ. ಆ ಸಮಯದಲ್ಲಿ ಒಬ್ಬ ಬೇಟೆಗಾರ, ಅಂದ್ರೆ ಮೀನಿನ ಹೊಟ್ಟೆಯಲ್ಲಿ ಸಿಕ್ಕಿದ್ದ ಕಬ್ಬಿಣದ ಚೂರಿನಿಂದ ಬಾಣವನ್ನ ತಯಾರಿಸ್ಕೊಂಡಿದ್ನಲ್ಲ, ಆ ಜರ ಎಂಬ ಬೇಟೆಗಾರ ತನ್ನ ಬೇಟೆಗೋಸ್ಕರ ಅದೇ ಪ್ರದೇಶದಲ್ಲಿ ತಿರುಗಾಡ್ತಾ ಇದ್ದ. ಆಗ ಕೃಷ್ಣನ ಸುತ್ತ ಸಸ್ಯಗಳು, ಎಲೆಗಳು ಎದ್ದಿದ್ರಿಂದ ಕೃಷ್ಣ ಕಾಣದೆ ಕೇವಲ ಅವನ ಪಾದ ಮಾತ್ರ ಕಾಣ್ತಾ ಇತ್ತು. ಅವನ ಪಾದ ನೋಡೋದಕ್ಕೆ ಒಂದು ಪಕ್ಷಿಯ ತಲೆಯ ರೀತಿ ಕಾಣ್ತಾ ಇತ್ತು. ಆಗ ಆ ಕಡೆಗೆ ಬೇಟೆಗಾರ ಬಾಣವನ್ನ ಬಿಟ್ಟೇ ಬಿಟ್ಟ. ಆ ಬಾಣ ನೇರವಾಗಿ ಬಂದು ಕೃಷ್ಣನ ಪಾದಕ್ಕೆ ಚುಚ್ಚಿಕೊಳ್ತು. ಆ ನೋವು ತಡೆಯಲಾಗದೆ ಕೃಷ್ಣ ಒಮ್ಮೆ ಜೋರಾಗಿ ಕೂಗಿಬಿಟ್ಟ. ತಕ್ಷಣ ಅಲ್ಲಿಗೆ ಓಡಿ ಬಂದ ಜರ ಬಾಣ ಕೃಷ್ಣನಿಗೆ ಚುಚ್ಚಿಕೊಂಡಿರೋದನ್ನ ಕಂಡು ತನ್ನನ್ನು ಕ್ಷಮಿಸಿಬಿಡಿ ಅಂತ ಬೇಡ್ಕೊಳ್ತಾನೆ. ಆಗ ಕೃಷ್ಣನು, ಚಿಂತಿಸಬೇಡ ಜರ, ಇದು ಕರ್ಮ ಫಲಿತ. ಹಿಂದಿನ ಜನ್ಮದಲ್ಲಿ ವಾಲಿಯಾಗಿ ಹುಟ್ಟಿದ್ದ ನಿನ್ನನ್ನು ರಾಮನ ರೂಪದಲ್ಲಿ ಹಿಂದೆ ನಿಂತು ನಾನು ನಿನ್ನ ಪ್ರಾಣವನ್ನು ತೆಗೆದಿದ್ದೆ. ಅದರಿಂದಾನೇ ಆ ಕರ್ಮದ ಫಲ ಈಗ ನನಗೆ ಬಂದಿದೆ ಅಷ್ಟೇ ಎಂದನು. ಹಾಗೆ ಅತಿಯಾದ ನೋವನ್ನ ತಾಳಲಾರದೆ ಕೃಷ್ಣನು ಕಣ್ಣು ಮುಚ್ಚಿದನು. ಈ ರೀತಿಯಾಗಿ ಕೃಷ್ಣನು ತನ್ನ ಅತ್ಯಂತ ಸುಂದರವಾದ ಅವತಾರವನ್ನ ಮುಗಿಸಿದ್ರು. ಇಲ್ಲಿ ಕೃಷ್ಣನು ಸಾವನ್ನಪ್ಪಿಲ್ಲ, ಬದಲಾಗಿ ಕೃಷ್ಣನ ಅವತಾರ ಭೂಮಿಯ ಮೇಲೆ ಮುಗಿದು ಹೋಯಿತು ಅಷ್ಟೇ. ಕೃಷ್ಣನು ಎಂದಿಗೂ ಅಜರಾಮರ.
जय श्री कृष्ण। भक्तों, भगवान कृष्ण भगवान विष्णु के सबसे प्रमुख अवतारों में से एक हैं। विष्णु जी के सभी अवतारों में श्री कृष्ण सबसे अधिक लोकप्रिय भगवान हैं। भारत हो या विदेश, हिंदू धर्म में थोड़ी भी आस्था रखने वाले प्रत्येक व्यक्ति के हृदय में भगवान कृष्ण अवश्य वास करते हैं। भगवान कृष्ण का सांवला रंग उनकी सुंदरता में रहस्यमयी ढंग से वृद्धि करता है। वे चंचलता और गंभीरता दोनों ही सीमाओं को एक साथ पार कर जाते हैं। शायद इसलिए कृष्ण स्वरूप सबसे अधिक विस्मयकारी है।
आज हम आपको अपने कार्यक्रम दर्शन के माध्यम से भगवान श्री कृष्ण के ही एक ऐसे मंदिर में ले चलेंगे जो सुंदर तो बहुत है, लेकिन इतना अधिक प्रसिद्ध नहीं हो सका जितना उसे होना चाहिए था। हिंदू समाज में ये मंदिर भालका तीर्थ के नाम से जाना जाता है। भक्तों, भालका तीर्थ गुजरात के सौराष्ट्र में 12 ज्योतिर्लिंगों में से एक सोमनाथ ज्योतिर्लिंग मंदिर से 4 किलोमीटर की दूरी पर स्थित है। यही वो स्थान है जहां भगवान विष्णु के 8वें अवतार श्री कृष्ण अपना अंतिम समय बिताते हुए अंततः अनंत में विलीन हो गए। भालका तीर्थ का वर्णन महाभारत, श्रीमद् भागवत महापुराण, विष्णु पुराण एवं अन्य हिंदू धर्म ग्रंथों में भी मिलता है। कहा जाता है कि महाभारत का युद्ध समाप्त होने के बाद यादव कुल के लोग लोभ और अहंकार में चूर होकर आपस में ही कलह करके स्वयं का नाश करने लगे थे। श्री कृष्ण अपने परिजनों का इस प्रकार से सर्वनाश होता हुआ नहीं देखना चाहते थे, इसलिए वे सोमनाथ से कुछ दूरी पर यहाँ शांत वन में कुछ समय व्यतीत करने के लिए आ गए। एक दिन जब वे यहाँ एक पीपल के वृक्ष के नीचे ध्यान मुद्रा में लेटकर विश्राम कर रहे थे, तभी जरा नामक एक बहेलिया अर्थात शिकारी वहां आया। झाड़ियों की ओट से उसे श्री कृष्ण के पैरों में चमकती मणि हिरण की आंख की भांति प्रतीत हुई और उसने निशाना साधकर प्रभु श्री कृष्ण पर विष बुझा तीर चला दिया। वो तीर सीधा जाकर श्री कृष्ण के बाएं पैर के तलवे में धंस गया। जब जरा शिकारी श्री कृष्ण के पास पहुंचा तो उनके पांव से रक्त बहता देख उसे अपनी भूल का अनुभव हुआ और वो भगवान के चरणों में गिरकर क्षमा याचना करने लगा। तब श्री कृष्ण ने शिकारी को क्षमा करते हुए कहा, मित्र, आज जो कुछ हुआ है वो पहले से ही निर्धारित था। त्रेता युग में तुम सुग्रीव के भाई बाली थे और मैं रामचंद्र। तब मैंने भी यही तीर चलाकर तुम्हारा वध किया था। फलस्वरूप द्वापर युग में तुमने मुझ पर तीर चला दिया, इसलिए तुम व्यर्थ विलाप न करो। इस संसार में सब कुछ मेरी इच्छा से ही होता है। इसके बाद श्री कृष्ण अपने घायल पैर के साथ ही चलते हुए भालका से थोड़ी दूर स्थित हिरण नदी के किनारे जा पहुंचे, जहां भगवान ने अपना मानव शरीर त्याग दिया और पंचतत्व में विलीन होकर बैकुंठ धाम प्रस्थान कर गए। इस नदी के किनारे आज भी भगवान कृष्ण के चरण चिन्ह मौजूद हैं। मंदिर के भव्य द्वार से ही मंदिर का सौंदर्य दिखाई देने लगता है। मंदिर का परिसर काफी विशाल है, जहां शांत जल का एक विशाल कुंड भी बना हुआ है। मंदिर के निर्माण में संगमरमर के साथ साथ अन्य पत्थरों का भी बेहतरीन उपयोग किया गया है। मंदिर के गर्भगृह में भगवान श्री कृष्ण की मंद मंद मुस्काती हुई प्रतिमा विराजित है। भगवान के सामने ही विलाप करते हुए अपने हाथों को जोड़कर बैठे जरा बहेलिया की भी प्रतिमा है, जिसके बाण ने भगवान श्री कृष्ण के पैर को भेद दिया था। गर्भगृह में हजारों वर्ष पुराना वो पीपल का वृक्ष आज भी हरियाली के साथ मौजूद है, जिसके नीचे श्री कृष्ण उस घटना के समय विश्राम कर रहे थे। श्रद्धालु इस पेड़ की भी बड़ी श्रद्धा से पूजा करते हैं।
यहाँ पर भगवान भोलेनाथ भी विराजमान हैं, जिनका जलाभिषेक किया जाता है। भक्तों, भालका मंदिर से थोड़ी ही दूरी पर समुद्र के किनारे बाणगंगा तीर्थ भी स्थित है, जहां शिवलिंग का जलाभिषेक स्वयं वरुण देवता करते हैं। इस तीर्थ के बारे में लोगों की भिन्न भिन्न मान्यताएं हैं। कुछ लोगों का मानना है कि जरा बहेलिया प्रतिदिन यहाँ शिवलिंग की पूजा करने के बाद ही शिकार पर निकला करता था। वहीं कुछ लोगों का ये भी मानना है कि जरा बहेलिये ने यहीं से वो तीर चलाया था जो कुछ ही दूरी पर स्थित भालका में बैठे श्री कृष्ण को जाकर लगा। भालका मंदिर से कुछ ही दूरी पर विश्व प्रसिद्ध सोमनाथ तीर्थ है। सोमनाथ में शिव स्वरूप शिवलिंग है तो भालका तीर्थ में श्री कृष्ण। इसलिए छोटी सी यात्रा करके श्रद्धालुओं को नटवर और नटराज यानी हरि और हर के एक साथ दर्शन हो जाते हैं। भालका मंदिर का जीर्णोद्धार भी सोमनाथ मंदिर ट्रस्ट ने ही करवाया था। यही ट्रस्ट आज भी इस मंदिर को संरक्षित और संचालित करते हुए इसका सारा प्रबंधन कार्य देखता है। भारत के पूर्व प्रधानमंत्री श्री मोरारजी देसाई ने 1967 में यहाँ भगवान की प्रतिमा की स्थापना की थी। भालका तीर्थ मंदिर प्रतिदिन प्रातः 6 बजे से सायं 9 बजे तक दर्शन पूजन के लिए खुला रहता है। मंदिर में जन्माष्टमी, गोलोक धाम उत्सव, कार्तिक पूर्णिमा, शिवरात्रि, श्रावण, सोमनाथ स्थापना दिवस बहुत ही हर्षोल्लास के साथ मनाया जाता है। भालका तीर्थ रेल, सड़क व वायु तीनों मार्गों से जुड़ा हुआ है। यहाँ से सबसे नजदीकी रेलवे स्टेशन वेरावल है। भालका मंदिर से वेरावल रेलवे स्टेशन की दूरी मात्र 3.5 किलोमीटर है। इसके अतिरिक्त हवाई मार्ग से पहुंचने के लिए निकटतम हवाई अड्डा राजकोट है, जो भालका तीर्थ से लगभग 190 किलोमीटर की दूरी पर है। हवाई मार्ग के लिए केशोद हवाई अड्डे का भी सहारा लिया जा सकता है और सरकारी अथवा निजी वाहन का प्रयोग कर सड़क मार्ग के द्वारा भी सुगमता के साथ भालका तीर्थ पहुंचा जा सकता है, क्योंकि ये स्थान सोमनाथ से थोड़ी ही दूरी पर है और सोमनाथ गुजरात के सभी प्रमुख शहरों से सड़क मार्गों से जुड़ा हुआ है। भक्तों, आप भी अपनी भालका तीर्थ एवं बाणगंगा के दर्शनों की यात्रा का शुभारंभ करें और भगवान कृष्ण का आशीर्वाद प्राप्त करें। शीघ्र ही आपसे एक और नए धाम की यात्रा पर फिर से भेंट होगी। तब तक के लिए राधे राधे। इति शुभम।
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತೀಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿರಾನನ ಕೃಷ್ಣ ಶೌರ್ಯವಾರಿದೆ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ವಿಮಲಗಾತ್ರನೇ ಕೃಷ್ಣ ಭಕ್ತವತ್ಸಲ ಚರಣ ಪಲ್ಲವಂ ಕೃಷ್ಣ ಕರುಣ ಕೋಮಲಂ ಕುವಲಯೀಕ್ಷಣ ಕೃಷ್ಣ ಕೋಮಲಾಕೃತೆ ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ. ಭುವನನಾಯಕ ಕೃಷ್ಣ ಪಾವನಾಕೃತೆ ಗುಣಗಣೋಜ್ವಲ ಕೃಷ್ಣ ನಳಿನಲೋಚನ ಪ್ರಣಯವಾರಿಧೇ ಕೃಷ್ಣ ಗುಣಗಣಾಕರ ದಾಮಸೋದರ ಕೃಷ್ಣ ದೀನವತ್ಸಲ.